ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ PRATHIBHA KARANJI ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಉತ್ಸಾಹ ಮತ್ತು ಸಕ್ರಿಯ ಭಾಗವಹಿಸುವಿಕೆಯೊಂದಿಗೆ ನಡೆಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯ ಅತಿಥಿ ಶ್ರೀಮತಿ ನಸ್ರೀನ್ ತಾಜ್, ಉತ್ತರ ವಲಯ ಮೂರರ ಬಿಇಒ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅವರ ಪ್ರೇರಣಾದಾಯಕ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವು ಉತ್ತರ ವಲಯದ ಸುಮಾರು ಎಪ್ಪತ್ತೆರಡು ಶಾಲೆಗಳು ಮತ್ತು ಸುಮಾರು ಐನೂರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಅವರು ವಿವಿಧ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸ್ಪರ್ಧೆಗಳಲ್ಲಿ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ಗೌರವಾನ್ವಿತ ಅತಿಥಿ ಶ್ರೀ ಶೇಖರಪ್ಪ, ಶಿವಾಜಿನಗರದ ಉತ್ತರ ವಲಯ ಮೂರರ ಟಿಪಿಇಒ ಶ್ರೀ ಬಸವರಾಜ್, ಸಿಆರ್ಪಿ ಡಾಕ್ಟರ್ ವೆಂಕಟೇಶ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪಿಇ ಶಿಕ್ಷಕರ ಸಂಘ ಅವರ ಉಪಸ್ಥಿತಿಯು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿತು ಮತ್ತು ಜಿಲ್ಲೆಯಾದ್ಯಂತ ಯುವ ಪ್ರತಿಭೆಗಳನ್ನು ಪೋಷಿಸಲು ಶಿಕ್ಷಕರನ್ನು ಪ್ರೇರೇಪಿಸಿತು. ಈ ಸ್ಮರಣೀಯ ಮತ್ತು ರೋಮಾಂಚಕ ಕಾರ್ಯಕ್ರಮವನ್ನು ಡಾಕ್ಟರ್ ಸೈಯದ್ ರುಬಿನಾ ಕೌಸರ್ ಅವರ ನೇತೃತ್ವದಲ್ಲಿ ಜಿಇಎಂ ಶಾಲೆಯು ಆಯೋಜಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ PRATHIBHA KARANJI ಮತ್ತು ಕಲೋತ್ಸವವನ್ನು ಅದ್ಭುತವಾಗಿ ಯಶಸ್ವಿಗೊಳಿಸಿದ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳ ಸಾಮೂಹಿಕ ಪ್ರಯತ್ನಗಳಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವು ಮುಕ್ತಾಯವಾಯಿತು.
ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಜೆ ಸಿ ನಗರ್ ಕ್ಲಸ್ಟರಿಂದ PRATHIBHA KARANJIಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ತುಂಬ ಅತ್ಯುತ್ತಮವಾಗಿ ಈ ಕಾರ್ಯಕ್ರಮವನ್ನು ಮೂಡಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ನಾನು ಶುಭವನ್ನು ಕೋರುತ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು, ಸೊ ಎಲ್ಲರೂ ಪ್ರಶಸ್ತಿಯನ್ನು ಪಡಿಬೇಕು ಅಂತ ಹೇಳ್ತಾ, ಇನ್ನು ಉತ್ತಮವಾಗಿ ಎಲ್ಲ ಜಡ್ಜಸ್ಸು ಮತ್ತು ಎಲ್ಲ ಶಿಕ್ಷಕರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಇವತ್ತು ಈ ಒಂದು ಕ್ಲಸ್ಟರ್ನಲ್ಲಿ ಏನಿಲ್ಲ, ನಮ್ಮ ಥ್ರೂ ಔಟ್ ಎನ್ ತ್ರೀನಲ್ಲಿ ಎಲ್ಲ ಕ್ಲಸ್ಟರ್ನಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಏಳು ಕ್ಲಸ್ಟರ್ಗಳಲ್ಲಿ ಇವತ್ತು PRATHIBHA KARANJI ನಡೀತಾ ಇದೆ. ಸೊ ಎಲ್ಲ ಶಿಕ್ಷಕರು ಮಕ್ಳಿಗೇನೂ ಹಾಗೂ ಎಲ್ಲರಿಗೇನು ಒಳ್ಳೆಯದು ಆಗಲಿ ಹಾಗೂ ಎಲ್ಲರೂ ಪ್ರೈಸಸನ್ನು ಗೆಲ್ಲಿ ಅಂತ ನಾನು ಆಶಾಭಾವನೆಯನ್ನು ಇಟ್ಕೊಂಡು ಅವ್ರಿಗೆ ನಾನು I mean congratulate ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ನಾವು ಇವಾಗ ಸರ್ಕಾರ ವತಿಯಿಂದ PRATHIBHA KARANJI ಮಾಡ್ತೀವಿ, ಸ್ಪೋರ್ಟ್ಸ್ ಡೇ ಮಾಡ್ತೀವಿ, ಆಮೇಲೆ ಮಕ್ಕಳಿಗೆ ಬೇರೆ ಬೇರೆ ಸೈನ್ಸ್ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ಅವ್ರಿಗೆ ಒಂದು ಅವಕಾಶ ಕೊಡ್ತೀವಿ. ಸರ್ಕಾರಿ ಇರ್ಬೋದು, ಏಡೆಡ್ ಇರ್ಬೋದು, ಅನ್ಏಡೆಡ್ ಇರ್ಬೋದು. ಈ ರೀತಿಯಾಗಿ ಮಕ್ಕಳು ಈ ಒಂದು ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಮಾಡಿದರೆ ಮಕ್ಕಳಿಗೆ ಪರ್ಟಿಕ್ಯುಲರ್ ಆಗಿ ಶಾಲೆಗಳಲ್ಲಿ ಆದಷ್ಟು ಪೋಷಕರಿಗೆ ನಾವು ತಿಳುವಳಿಕೆ ಹೇಳಿ, ಶಿಕ್ಷಕರಿಂದ ಮಕ್ಕಳಿಗೆ ಒಂದು ಕನ್ವಿನ್ಸ್ ಮಾಡಿ, ಅಥವಾ ಯಾವುದೇ ಒಂದು ನಾವು ಏನಂತ ಹೇಳ್ತೀವಿ ಅಂತ ಹೇಳಿದರೆ ಅವ್ರಿಗೆ ಒಂದು ಮಾನಸಿಕವಾಗಿ ಅವ್ರಿಗೆ ನಾವು ಅವರಿಗೆ ಕನ್ವಿನ್ಸ್ ಮಾಡಿದರೆ ಮುಖ್ಯವ ನನಗೆ ಅನಿಸುತ್ತೆ ಸುಮಾರು ಮಕ್ಕಳಿಗೆ ನಾವು ಈ ರೀತಿಯಾಗಿ ಮೊಬೈಲ್ ಬಳಸೋದು ನಾವು ಅವ್ರಿಗೆ ಕಡಿಮೆ ಮಾಡಬಹುದು. ಬಟ್ ಸಂಪೂರ್ಣವಾಗಿ ನಾವು ಇದು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದರೆ ಇನ್ನೂ ಇದು it will take time. But still ನಾವು ಮಕ್ಕಳಿಗೆ ಆ ರೀತಿಯಾಗಿ ಶಾಲೆಗಳಲ್ಲಿ, ಆಮೇಲೆ ಪೋಷಕರಿಗೆ ಇದು ಅರಿವು ತುಂಬ ಮೂಡಿಸಬೇಕಾಗುತ್ತೆ. ಆಮೇಲೆ ಶಿಕ್ಷಕರನ್ನು ಮಕ್ಕಳಿಗೆ, ಯಾಕೆಂದರೆ ಜಾಸ್ತಿ ಸಮಯ ಮಕ್ಕಳು ಶಾಲೆಯಲ್ಲಿಯೇ ಅವರು ಸ್ಪೆಂಡ್ ಮಾಡ್ತಾರೆ. ಸೊ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಮ ಪಾತ್ರ ಇದು ತುಂಬ ಪ್ರಮುಖವಾಗಿರುತ್ತದೆ. ಸೊ ಮಕ್ಕಳಿಗೆ ನಾವು ಬೇರೆ ಬೇರೆ ಆ್ಯಕ್ಟಿವಿಟೀಸ್ನಲ್ಲಿ ನಾವು ಇನ್ವಾಲ್ವ್ ಮಾಡಿ ಅವ್ರಿಗೆ ಐ ಬೇರೆ ಬೇರೆ ಅವ್ರಿಗೆ ಇಂಟ್ರೆಸ್ಟ್ ಇರೋದು ಆ್ಯಕ್ಟಿವಿಟೀಸನ್ನು ನಾವು ಕೊಡ್ತಾ ಹೋಗ್ತಾ ಇದ್ದರೆ ಆದಷ್ಟು ನಾವು ಅವ್ರಿಗೆ ಮೊಬೈಲ್ ಯೂಸ್ ಮಾಡೋದು ನಾವು ಕಡಿಮೆ ಮಾಡಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
My name is Rubina. I am principal of GEM School. I am happy to conduct Pratibha Karanji here with the support of C R P sir. Pratibha Karanji is not a competition. It's a confidence and the inner uh, hidden talents which express by the children. So they come fearlessly, boldly, and they show their talent. And in future, these children are going to achieve their dreams, because skills which are more, more uh, important than the academics, because skills, they actually uh, try exploring themselves in a different way. They uh, demonstrate, and as well as uh, uh, they uh, do all the activities with happiness. There is a kind of happiness in among children, and they uh, fearlessly attempt all the uh, areas of uh, talents. GEM School always uh, welcomes such uh, skillful uh, talents of the students, overall to gain the confidence, overall to uh, express themselves. Uh, we always, uh, no, it is not like competition. It is like, uh, you know, uh, we uh, try to come out with the expressions and uh, as well as the talents, unique talents, because every child is unique. So they will have the hidden talents with them. So they should be given a chance, a platform, a platform where uh, they can uh, showcase their skills. For any achievement, consistency should be uh, the most important uh, um, criteria. And uh, at GEM School, I really uh, thank management. They give us uh, freedom to choose, select, explore, and uh, you know, uh, uh, do the activities. They are always there to uh, coordinate with us and help children out with their skills, skill development. So at GEM School, we are uh, with Pratibha Karanji, I think almost for uh, three consistency, uh, three years. Like once we had in twenty-two, and uh, maybe it was uh, pre-COVID, and, uh, and now today it's eighteenth November two thousand twenty-five.
I'm very thankful to the management and uh, hope we do more and more uh, um, with the support of them.
ನನ್ನ ಹೆಸರು ಎಸ್ ಬಸವರಾಜ, ಸಮೂಹ ಸಂಪನ್ಮೂಲ ವ್ಯಕ್ತಿ ಅಂದರೆ ಸಿ ಆರ್ ಪಿ, ಉತ್ತರ ವಲಯ ಮೂರು, ಜೆ ಸಿ ನಗರ ಕ್ಲಸ್ಟರ್, ಶಾಲಾ ಶಿಕ್ಷಣ ಇಲಾಖೆ. ಈ ಒಂದು ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಇಲಾಖೆಯ ಒಂದು ಮಹಾದಾಸೆಯಾಗಿರ್ತಕ್ಕಂಥ ಪ್ರತಿಭಾ ಕಾರಂಜಿ ಒಂದರಿಂದ ನಾಲ್ಕು, ಐದರಿಂದ ಏಳು ಮತ್ತು ಎಂಟರಿಂದ ಹನ್ನೆರಡು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಈ ಒಂದು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವವನ್ನು ನಮ್ಮ ಜೆ ಸಿ ನಗರ ಕ್ಲಸ್ಟರ್ ಮಟ್ಟದಲ್ಲಿ ಜಮ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಯಾಕೆಂದರೆ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ, ಹುದುಗಿರ್ತಕ್ಕಂಥ ಒಂದು ಶೈಕ್ಷಣಿಕ ಹಿನ್ನೆಲೆಯ ಜೊತೆಗೆ ಪ್ರತಿಭೆಗಳನ್ನು ಹೊರಸೂಸ್ತಕ್ಕಂಥ ಒಂದು ಕಾರ್ಯಕ್ರಮ. ನಿಜವಾಗ್ಲೂ ಇದು ಇಲಾಖೆಯ ಮಹದಾಸೆಯಾಗಿದ್ದು ಎಲ್ಲ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಕ್ಲಸ್ಟರ್ ಮಟ್ಟದಲ್ಲಿ ಒಟ್ಟು ಎಪ್ಪತ್ತೆರಡು ಶಾಲೆಗಳಿದ್ದಾವೆ. ಅದರಲ್ಲಿ ಇವತ್ತು ಎಲ್ಲ ಶಾಲೆಗಳಿಂದನೂ ಸಹ ಎಲ್ಲ ಈವೆಂಟ್ಗಳಲ್ಲಿ ಒಟ್ಟು ಹದಿನೈದು ಈವೆಂಟ್ಗಳಲ್ಲಿ ನಮ್ಮ ಈ ಪ್ರತಿಭಾ ಕಾರಂಜಿಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆಗಿರ್ತಕ್ಕಂತಹ ಶ್ರೀಮತಿ ನಸ್ರೀನ್ ತಾಜ್ರವರು ಬಂದು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಾರೆ. ಎಲ್ಲರಿಗೂ ಶುಭವನ್ನು ಕೋರಿರ್ತಾರೆ.